ಜೈಲು ಸಿಬ್ಬಂದಿ ಮೇಲೆ ಕೈದಿಗಳಿಂದ ಹಲ್ಲೆ ಆರೋಪ ಕೇಳಿ ಬಂದಿದೆ. ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಂದ ಹಲ್ಲೆ ಆಗಿರುವಂತಹ ಗಂಭೀರ ಆರೋಪ ಇದು. ಪರಪ್ಪನ ಅಗ್ರಹಾರ ಇದಕ್ಕೆ ಮಾತ್ರ ಸುದ್ದಿ ಆಗ್ತಾ ಇದೆ. ಅವಂಗ ಅವನು ಹೊಡೆದ್ನಂತೆ, ಇವಂಗೆ ಇವನು ಹೊಡೆದ್ನಂತೆ. ಅಲ್ಲಿ ಸಿಗರೇಟು, ಗಾಂಜಾ, ಎಣ್ಣೆ ಎಲ್ಲ ಸಪ್ಲೈ ಆಗ್ತಿತ್ತಂತೆ. ಅನವಶ್ಯಕವಾಗಿ ಶಿಕ್ಷಾಬಂದಿ ಕಚೇರಿಗೆ ಎಂಟ್ರಿ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅಸಿಸ್ಟೆಂಟ್ ಜೈಲರ್ ಮೇಲೆ ಶಿಕ್ಷಾಬಂದಿಗಳು ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ಆರೋಪ. ಏನು ಮಾಡಿದ್ದಾರೆ ಇವರು? ಅನವಶ್ಯಕವಾಗಿ ಶಿಕ್ಷಾ ಬಂದಿ ಕಚೇರಿಗೆ ನುಗ್ಗುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಈ ವೇಳೆ ಕೈದಿಗಳನ್ನು ತಡೆಯೋಕೆ ಅಸಿಸ್ಟೆಂಟ್ ಜೈಲರ್ ಮುಂದಾಗಿದ್ದರು. ಜೈಲು ಸಿಬ್ಬಂದಿಗೆ ಕಾಲಿಂದ ಒದ್ದು ಹಲ್ಲೆ ಮಾಡಿದ್ದಾರಂತೆ ಕೈದಿಗಳು. ಆನಂದ್ ಮತ್ತು ಅಬ್ದುಲ್ ಘನಿ ಎಂಬೂರಿಂದ ಈ ಕೃತ್ಯ ನಡೆದಿದೆ. ಕರ್ತವ್ಯ ನಿರ್ವಹಿಸಲು ಭಯದ ವಾತಾವರಣ ಸೃಷ್ಟಿ ಅಂತ ದೂರು ಕೊಟ್ಟಿದ್ದಾರೆ. ಪ್ರಭಾರ ಅಧೀಕ್ಷಕರಿಂದ ಪರಪ್ಪನ ಅಗ್ರಹಾರ ಠಾಣೆಗೆ ದೂರು ದಾಖಲಾಗಿದೆ. ಪರಿಸ್ಥಿತಿ ಕೈಮೀರುವ ಮೊದಲು ಸಿಬ್ಬಂದಿಗಳ ರಕ್ಷಣಾ ಕ್ರಮಕ್ಕಾಗಿ ಮನವಿ ಮಾಡಿಕೊಳ್ಳಲಾಗಿತ್ತು. ಕಳೆದ ಏಳನೇ ತಾರೀಕಿನಂದು ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗಾಗಿರುವಂಥ ಘಟನೆ ಇದು. ತಡವಾಗಿ ನಿನ್ನೆ ಪರಪ್ಪನ ಅಗ್ರಹಾರ ಠಾಣೆಗೆ ದೂರು ಕೊಟ್ಟಿದ್ದಾರೆ ಸಿಬ್ಬಂದಿ. ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ಘಟನೆ ಸಂಬಂಧ ಪ್ರಕರಣ ದಾಖಲಾಗಿದೆ. ನೋಡಿ, ಅಲ್ಲಿನ ಸಿಬ್ಬಂದಿಗಳಿಗೆ ಭಯ ಆಗ್ತಿದೆ ಅಂತೆ. ಕೈದಿಗಳ್ರಿ, ಕೈದಿಗಳನ್ನ ಕಂಡ್ರೆ ಪೊಲೀಸರಿಗೆ ಭಯ. ಎಂಥ ಪರಿಸ್ಥಿತಿ ಬಂತು ನೋಡಿ. ಕಾಲಲ್ಲೇ ಒದ್ದು ಹಲ್ಲೆ ಮಾಡಿದಾರಂತೆ. ಅಲ್ಲಿ ಇವರು ಅಕ್ರಮವಾಗಿ ಎಂಟ್ರಿ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಶಿಕ್ಷಾ ಬಂದಿಗಳು, ಅಸಿಸ್ಟೆಂಟ್ ಜೈಲರರು ಅಲ್ಲಿ ತಡೆಯುವಂಥ ಪ್ರಯತ್ನವನ್ನು ಮಾಡಿದ್ದಾನೆ. ಆತನನ್ನು ಹಿಡ್ಕೊಂಡು ಹಿಗ್ಗ ಮುಗ್ಗ ಹೊಡೆದಿದ್ದಾರಂತೆ ಆನಂದ್ ಮತ್ತು ಅಬ್ದುಲ್. ಪರಪ್ಪನ ಅಗ್ರಹಾರ ಮತ್ತೊಂದು ವಿಚಾರಕ್ಕೆ ಈಗ ಸದ್ದು ಮಾಡ್ತಾ ಇದೆ. ಇಷ್ಟು ದಿನ ಅಲ್ಲಿನ ಕೈದಿಗಳಿಗೆ ಏನು ಕೇಳ್ತಾರೋ ಅದನ್ನೆಲ್ಲ ಕೊಟ್ಟು ಸಾಕಿ ಸುದ್ದಿ ಆಗ್ತಾ ಇತ್ತು. ಈಗ ಅಲ್ಲಿರುವಂತಹ ಸಿಬ್ಬಂದಿಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಪರಪ್ಪನ ಅಗ್ರಹಾರ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿ ಆಗ್ತಾನೆ ಇರುತ್ತೆ. ಈಗ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಕಾರಣ ಏನು, ಸದ್ಯಕ್ಕೆ ಏನು ಕ್ರಮ ಆಗ್ಬೋದು ಅಂತ?
ಪ್ರಭು, ಏನು ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿರುವಂತದ್ದು. ಸಬ್ ಜೈಲರ್ ಮೇಲೆ ಏನು ಅಲ್ಲಿರುವಂತ ಆ ಇಬ್ಬರು ಕೈದಿಗಳು ಹಲ್ಲೆಯನ್ನ ಮಾಡಿರುವಂತ ಘಟನೆ ಬೆಳಕಿಗೆ ಬಂದಿರುವಂತದ್ದು. ಇಬ್ಬರು ಸಬ್ ಜೈಲರ್ ಕ್ಯಾಬಿನ್ಗೆ ನುಗ್ಗಿ ಹಲ್ಲೆಯನ್ನ ಮಾಡಿದ ಸಂಬಂಧಪಟ್ಟ ಹಾಗೆ ದೂರನ್ನ ಕೊಡಲಾಗಿದೆ. ನಾವು ಇಲ್ಲಿ ಕೆಲಸವನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ, ಅಂದ್ರೆ ಹೆಚ್ಚಿನ ಫೋರ್ಸ್ ಬೇಕಾಗುತ್ತೆ. ಅದ್ರ ಜೊತೆಗೆ ಇಂತಹ ನಟೋರಿಯಸ್ ಶೀಟರ್ಗಳು ಕೈದಿಗಳು ಏನು ಒಳಗಡೆ ಇರ್ತಾರೆ ಅವ್ರನ್ನ ಮಟ್ಟ ಹಾಕ್ಲಿಕ್ಕೆ ಮತ್ತೊಂದಿಷ್ಟು ಬೇರೆ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಏನು ಜೈಲಿನ ನಿಯಮಗಳಿದೆ ಅದನ್ನ ಪಾಲನೆ ಮಾಡದೋದಾಗ ಅಲ್ಲಿನ ಜೈಲರ್ಸ್ಗಳು ಅದನ್ನ ಇಟ್ಕೊಂಡು ಅವ್ರಿಗೆ ಗಮನಕ್ಕೆ ತರ್ತಾ ಇರ್ತಾರೆ. ಸೊ ಈ ಸಂದರ್ಭದಲ್ಲಿ ಅದನ್ನ ಕೇಳದೇ ಇರುವಂತಹ ಇಬ್ಬರು ಕೈದಿಗಳು ಇವ್ರಿಗೆ ಹಲ್ಲೆಯನ್ನ ಮಾಡಿದ್ದಾರೆ. ಬಳಿಕ ದೂರು ಕೊಡಲಾಗಿದೆ. ಪ್ರಕರಣ ದಾಖಲು ಮಾಡ್ಕೊಂಡಿರುವಂತಹ ಪರಪ್ಪನಗ್ರಹಾರ ಪೊಲೀಸರು ಘಟನೆಗೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೆಸ್ತಾ ಇರುವಂತದ್ದು. ಜೊತೆಗೆ ಹಿರಿಯ ಅಧಿಕಾರಿಗಳು ಈ ಬಗ್ಗೆ ಏನು ಕ್ರಮವನ್ನ ತೆಗೆದುಕೊಳ್ತಾರೆ, ಇಲ್ಲ ಏನಾದ್ರೂ ಹೊಸ ಈಗಾಗಲೇ ಜೈಲಿನಲ್ಲಿ ಒಂದಿಷ್ಟು ಆ ನಿಯಮಗಳನ್ನ ಬದಲಾವಣೆಯನ್ನ ಮಾಡಬೇಕು ಅನ್ನೋದಕ್ಕೆ ಎಲ್ಲಾ ರೀತಿಯ ತಯಾರಿಗಳನ್ನು ಕೂಡ ಮಾಡಿರುವಂತದ್ದು. ಸರ್ಕಾರ ರಚಿಸಿದ ಕಮಿಟಿ ಏನಿತ್ತು ಕಮಿಟಿ ವರದಿಯನ್ನು ಕೊಟ್ಟಿರುವಂತದ್ದು. ಜೈಲಿನಲ್ಲಿ ಯಾವ ರೀತಿಯಾಗಿ ಸುಲಭವಾಗಿ ಅಲ್ಲಿನ ಸಿಬ್ಬಂದಿಗಳ ಕೆಲಸವನ್ನ ಮಾಡಬೇಕು, ಅದರ ಜೊತೆಗೆ ಅಲ್ಲಿ ಇದ್ದಂತನ್ನ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡಬೇಕು ಅನ್ನೋದಕ್ಕೆ ಬೇಕಾಗಿರುವಂತ ಎಲ್ಲಾ ಒಂದು ವರದಿಯನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿರುವಂತದ್ದು. ಅವೆಲ್ಲವೂ ಕೂಡ ಜಾರಿಗೆ ಬಂದ ಬಳಿಕ ಈ ರೀತಿಯಾದ ಘಟನೆಗಳು ಏನ್ ನಡೀತಾ ಇರ್ತವೆ, ಸಿಬ್ಬಂದಿಗಳಿಗೆ ಹಲ್ಲೆ ಮಾಡುವಂತದ್ದು, ಇಲ್ಲ ಜೈಲಿನಲ್ಲಿ ಒಂದಲ್ಲ ಒಂದು ತರಲೆಗಳೇನಾಗ್ತಾ ಇರ್ತವೆ, ಸೊ ಅವೆಲ್ಲವೂ ಕೂಡ ಕಡಿಮೆ ಆಗುವ ಸಾಧ್ಯತೆ ಇರುವಂತದ್ದು. ಪ್ರಭು.
Thank you Santosh ಮಾಹಿತಿಗೆ.